ಬಟ್ ಅಲ್ಲ, ಅಲ್ಲಿ ಮೆನ್ಷನ್ ಮಾಡಿದಿರಲ್ಲ sir, what you ate now was a healthy food ಅಂತ.
ಹಾ, ಅದು ಸಿ, ಹೆಲ್ದಿ ಫುಡ್ ಇಟ್ಟಲ್ವಾ? ಫುಡ್ ಅನ್ನೋದು ಇಟ್.
ಹೌದು.
ಏನ್ ಸಬ್ಜೆಕ್ಟ್ ಅದು? ಇಟ್ ಅಲ್ವಾ?
ಎಸ್.
ಇಟ್ಟಿಗೆ ವಾಸ್ ತಾನೆ ಬರ್ಬೇಕು. ಇಟ್ಟಿಗೆ ವಾಸ್ ಬಂದಿರೋದು, ವಾಟಿಗೆಲ್ಲ ವಾಸ್ ಬಂದಿರೋದು.
ಹೌದು.
ಸಿ, ಇಟ್ಟಿಗೆ healthy food, healthy food. See, what you ate ನಾವು, ಈಗೇನ್ ತಿಂದ್ರಿ, ಈಗೇನ್ ತಿಂದೆ ನೀನು, ಅದು ಅಂದ್ರೆ it was. Actually it ಬರ್ಬೇಕಲ್ಲಿ, it ಹೇಳೋ ಅವಶ್ಯಕತೆ ಇಲ್ಲ. So what you ate now it was ಅಂತ ಬರುತ್ತೆ. ಸೊ it ಅಂತ ಹೇಳೋ ಅವಶ್ಯಕತೆ ಇಲ್ಲ, ತೆಗಿಬೋದು. What you ate now was a healthy food. See, ವಾಟಿಗೂ ವಾಟಿಗೂ ವಾಸ್ಗೂ ಕನೆಕ್ಷನ್ ಅಲ್ಲ, ಇಟ್ಟಿಗೂ ಫುಡ್ಡಿಗೂ ವಾಸಿಗೂ ಕನೆಕ್ಷನ್ ಇರೋದು.
Yes.
It was, ಅದು ಹೆಲ್ದಿ ಫುಡ್ ಆಗಿತ್ತು. Got it? C, ಅಲ್ಲಿ ತುಂಬಾ ಜನಕ್ಕೆ ಒಂದು ಕನ್ಫ್ಯೂಷನ್ ಇದೆ, ಇನ್ ವಾಟ್ ಆದ್ಮೇಲೆ ಡಿಡ್ ಯಾಕೆ ಹಾಕ್ಬೇಕು ಅಂತ.
Yes sir.
What you ate, no, what did you eat, what you ate, no, where you went, ಎಲ್ಲಿ ಹೋದೆ, ವೇರ್ you went ಅಲ್ಲ, where did you go. Where you went is a beautiful place. ನೀನ್ ಎಲ್ಲಿ ಹೋಗಿದ್ಯೋ, ನೀನ್ ಎಲ್ಲಿ ಹೋದ್ಯೋ ಅಲ್ಲಿ ಅದು ಒಳ್ಳೆ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing course ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ರಿಜಿಸ್ಟರ್ ಮಾಡಿಕೊಳ್ಳಿ.
ಸ್ಥಳ ಅಂತ ಹೇಳ್ಬೋದು ಅಷ್ಟೇ. ಒಳ್ಳೆ ಒಂದು ಸುಂದರವಾದ ಸ್ಥಳ. ನೀನ್ ಎಲ್ಲಿ ಹೋದ್ಯೋ ಅಲ್ಲಿ ಒಂದು ಸುಂದರವಾದ ಸ್ಥಳ. Where you went is a beautiful place ಆ ಥರ ಹೇಳ್ಬೋದು. Where you went, no, where did you go? You have to use did, you have to use do, you have to use will. Where will you go? See, ನಾಳೆ ಎಲ್ಲಿ ಹೋಗ್ತೀಯಾ? Where will you go tomorrow? So will use ಮಾಡ್ದಂಗೆ how can you make where you go ಅಂತ ಹೇಳ್ತೀರಾ? ನಾಳೆ ಅನ್ನೋದಕ್ಕೆ ಮಾತ್ರ will use ಮಾಡೇ ಮಾಡ್ತಾರೆ ಎಲ್ಲರೂ. Everybody, I seen people, I seen many people will ಅಂತ ಯೂಸ್ ಮಾಡೇ ಮಾಡ್ತಾರೆ, because ಅಲ್ಲಿ ಆಪ್ಷನ್ ಇಲ್ಲ. Where you go, where you go. Okay, ತುಂಬಾ ಇಂಗ್ಲಿಷ್ ತೀರಾ ಗೊತ್ತಿಲ್ಲ ಅಂದ್ರೆ ಮಿಸ್ಟೇಕ್ ಮಾಡ್ತಾರೆ ಅಷ್ಟೇ. ಇಂಗ್ಲಿಷ್ ಒಂದು ಸೆವೆಂಟಿ ಪರ್ಸೆಂಟ್ ಗೊತ್ತಿರೋರು they don't use did. ಅವ್ರು did use ಮಾಡಲ್ಲ, ಅವರು ಈಗ ಹೇಳಿದ್ರಲ್ಲ what you ate ಹಂಗೆ ಯೂಸ್ ಮಾಡ್ತಾರೆ. But still they use will in future. Future ಅಲ್ಲಿ ನಾಳೆ ಎಲ್ಲಿ ಹೋಗ್ತೀಯಾ, ವೇರ್ will you go ಅಂತ ಕೇಳ್ತಾರೆ ಹೊರತು where where you go tomorrow ಅಂತ ಕೇಳಲ್ಲ. ಯಾಕೆಂದ್ರೆ will future use ಮಾಡಬೇಕು ಅಂತ ಗೊತ್ತಿರುತ್ತೆ. ಬಟ್ did ನ ಪಾಸ್ಟ್ ಅಲ್ಲಿ ಅಥವಾ ಡೂ ನ ಪ್ರೆಸೆಂಟ್ ಅಲ್ಲಿ ಯೂಸ್ ಮಾಡಬೇಕು ಅಂತ ಅಷ್ಟೊಂದು ತಲೆ ಕೆಡಿಸ್ಕೊಳಕ್ ಹೋಗಿರಲ್ಲ grammatically, because they think that grammar ಅನ್ನೋದು ಬೇಡ, ಸುಮ್ಮನೆ ಜಸ್ಟ್ ಗ್ರಾಮರ್ ಏನು ಆ ಪುಸ್ತಕದಲ್ಲಿರೋ ಸಮಥಿಂಗ್ this, ಅದು ಪುಸ್ತಕ ಏನೋ ಒಂಥರ ಪುಸ್ತಕದಲ್ಲಿರೋದು, ಅದು ಏನಂತಾರೆ ಅದಕ್ಕೆ, ಅದೆಲ್ಲ ಬೈಹಾರ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಗ್ರಾಮರ್ ಕಲಿಯೋದೇ ಬೇಡ ಲ್ಯಾಂಗ್ವೇಜ್ ಕಲೀಲಿಕ್ಕೆ ಅಂತ. That is the reason. Okay, so ನೀವು what I mean W H ಕ್ವಶನ್ಗೆ ಡಬ್ಲ್ಯೂ ಎಚ್ ಕ್ವಶನ್ಗೆ ಅಂತಲ್ಲ ನೋಡಿ, ಎಸ್ ಆರ್ ನೋ ಕ್ವಶನ್ಗೆ did ಹಾಕಿ ಹಾಕ್ತೀರಿ ತಾನೆ. ನೀವು ಇಲ್ಲಿ ಒಂದ್ ವೇಳೆ ಡಿಡ್ ಹಾಕ್ಲಿಲ್ಲ ಅಂದ್ರೆ ಇಲ್ಲಿ ಹಾಕೋ ಅವಶ್ಯಕತೆ ಇಲ್ಲ, ಡಬ್ಲ್ಯೂ ಎಚ್ ಹಾಕಿದಾಗ ಹಾಕೋ ಅವಶ್ಯಕತೆ ಇಲ್ಲ. ಸೊ ಅದನ್ನು ಬೇಕೆ you okay, ನೀನು ನೀನು ಆಪಲ್ ತಿಂದ್ಯಾ, ಅದನ್ನೇ ಹೇಗೆ ಕೇಳ್ತಾರೆ ಗೊತ್ತಾ? You ate apples, You ate apples ಅಂತ ಕೇಳ್ತಾರೆ. ಹೇಗೆ? ನೀನ್ ಆಪಲ್ ತಿಂದ್ಯಾ? ಹಾ, ನೀನ್ ಆಪಲ್ ತಿಂದ್ಯಾ? ಓಕೆ, ಇದು ಸರಿನೇ, ಒಂದು ಲೆಕ್ಕದಲ್ಲಿ ಸರಿನೇ. ಆಡು ಭಾಷೆ ಅಂತ ಬಂದಾಗ ಇದು ಸರಿನೇ, but grammatically this is not correct. ಆಡು ಭಾಷೆಯಲ್ಲಿ ನೀನ್ ಆಪಲ್ ತಿಂದ್ಯಾ ಅಂತ ಕೇಳು, you ate apples ಅಂತ ಕೇಳ್ತಾರೆ ಆಡು ಭಾಷೆಯಲ್ಲಿ. ಆ, ಈಗ ಒಂದ್ ವೇಳೆ yes I I went to school, so you went to school ಅಂತ ಕೇಳ್ತಾರೆ. ಯಾಕಂದ್ರೆ ಅವ್ರು ಹೇಳಿದ್ದನ್ನ ರಿಪೀಟ್ ಮಾಡೋದಷ್ಟೇ. ಹೇಳಿದಾಗ I went to school, I went to school ಅಂದ್ರೆ you went to school ಅಂತ ಕೇಳ್ತೀವಿ. So you went to school ಅಂದ್ರೆ ಏನು? ನೀನು ಶಾಲೆಗೆ ಹೋದೆ, ಹೋದ್ಯಾ ಅಂತಲ್ಲ. ಬಟ್ ಆಡು ಭಾಷೆಯಲ್ಲಿ ಅದು you went to school ಅಂತ ನಾವು ರಿಪೀಟ್ ಮಾಡ್ತೀವಿ. ಸ್ಕೂಲಿಗೆ ಹೋದ್ಯಾ ನೀನು ಅಂತ. You went to school, okay, yeah, fine, ಆ ತರ ಹೇಳೋದು. ಬಟ್ ಅದು grammatically it is not correct. ಆಡು ಭಾಷೆಯಲ್ಲಿ ಅದು ಕರೆಕ್ಟ್, ಬಟ್ ಆಡು ಭಾಷೆಯಲ್ಲಿ ಇದು ಕರೆಕ್ಟ್ ಅಲ್ಲ. ಇದು ಯಾರು ಈ ತರ ಮಾತಾಡೋದಿಲ್ಲ. But you you ate apples, this is correct ಆಡು ಭಾಷೆ ಪ್ರಕಾರ. Grammatically this is wrong. You ate apples ಅಂತ ರಿಪೀಟ್ ಮಾಡೋದಷ್ಟೇ. I ate apples, you ate apples, ನೀನ್ ಆಪಲ್ ತಿಂದ್ಯಾ ಅಂತ ಕೇಳೋದು. ಬಟ್ ಇದು ಸರಿಯಾದ ಗ್ರಾಮಾಟಿಕಲಿ ಕರೆಕ್ಟ್ ಆಗಿ ಕೇಳೋದು did you eat apples. Did you eat apples ಯಾವಾಗ ಗೊತ್ತಾ ಹೇಳೋದು? ಆಪಲ್ ನಾವು ಅವರ ಹತ್ರನೇ ಕೇಳೋದು. ನೀವು ಆಪಲ್ ತಿಂದ್ರ ಅಂತ ಕೇಳಬೇಕಾದ್ರೆ did you eat apples ಅಂತ ಕೇಳಬೇಕು. ಬಟ್ ಅವ್ರು ಆಲ್ರೆಡಿ ಅವರು ಆಪಲ್ ನಾನು ತಿಂದೆ ಅಂತ ಹೇಳಿದಾಗ ಅವ್ರು ಹೇಳಿದ್ದನ್ನೇ ನಾವು ರಿಪೀಟ್ ಮಾಡ್ತೀವಲ್ಲ, ಅವಾಗ ಇದು you ate apples ಅಂತ ಬರೋದು. ಪ್ರಶ್ನೆ ಕೇಳ್ತಾ ಇರೋದಲ್ಲ, ನಮಗೆ ಸಿಕ್ಕಿರೋ ಉತ್ತರದಿಂದಾನೇ ಆ ಉತ್ತರ ಕನ್ಫರ್ಮ್ ಆಗ್ಲಿಕ್ಕೆ ಹೌದಾ ನೀನ್ ತಿಂದ್ಯಾ ಅಂತ ಕೇಳೋದು ಇದು. ಬಟ್ ನೀನ್ ತಿಂದ್ಯಾ ಅಂತ ಕೇಳೋದಿದೆಯಲ್ಲ, did you eat apples, did you call me, did you call me ಅಂತ ನಾವು ಕೇಳೋದಕ್ಕಿಂತ ಮುಂಚೆ ಅವರೇ ನಮಗೆ ಹೇಳ್ತಾರೆ, ನಾನ್ ನಿಮಗೆ ನಾನ್ ನಿಮಗೆ ಕಾಲ್ ಮಾಡಿದೆ ಅಂತ. ಆವಾಗ ನಾವು ಹೇಳ್ಬೋದು ಯಾವ ತರ you call me ಅಂತ ಕೇಳ್ಬೋದು. ಆವಾಗ did you call me ಅಂತ ಕೇಳಂಗಿಲ್ಲ, ಯಾಕಂದ್ರೆ ಅವರು ಆಲ್ರೆಡಿ ಹೇಳಿರ್ತಾರಲ್ಲ ನಮಗೆ.
Okay sir.
So this is the difference. ನೀವು ಈ ತರ what you ate ಅಂತ ಎಲ್ಲಿ ಯೂಸ್ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಕಂಟಿನ್ಯೂ ಆಗ್ಬೇಕು sentence. Yeah, there is a difference. ನೋಡಿ, ಈಗ ನಿಮಗೆ ಯಾರೋ ಕಾಲ್ ಮಾಡಿರ್ತಾರೆ, ಬಟ್ ನೀವು ಕಾಲ್ ರಿಸೀವ್ ಮಾಡಿರಲ್ಲ. ಅವರೇ ಮತ್ತೆ ನಿಮಗೆ ಕಾಲ್ ಮಾಡಿದ್ರೆ ಕಾಲ್ ರಿಸೀವ್ ಮಾಡ್ಬಿಟ್ಟು ನಾನು ನಿಮಗೆ ಬೆಳಿಗ್ಗೆ ಕಾಲ್ ಮಾಡಿದೆ ಅಂತ ಹೇಳ್ತಾರೆ. ಆವಾಗ ಬೆಳಿಗ್ಗೆ ಕಾಲ್ ಮಾಡಿದೆ ಅಂದಾಗ ನೀವು ಬೆಳಿಗ್ಗೆ ಕಾಲ್ ಮಾಡಿದ್ರ ಅಂತ ಕೇಳೋದ್ರದ್ದು ಅರ್ಥ ಏನು? ಹೌದಾ ನೀವು ಕಾಲ್ ಮಾಡಿದ್ರ ಅಂತ ಅಲ್ವಾ? ಬಟ್ ನಿಮಗೆ ಅವ್ರು ಹೇಳೋದಕ್ಕಿಂತ ಮುಂಚೆನೆ ನಾವು ಅವ್ರಿಗೆ ಕೇಳೋದಾದ್ರೆ did you call me ಅಂತ ಕೇಳಬೇಕು. ಅವ್ರು ಹೇಳಿದ ಮೇಲೆ ನಾವು ಮತ್ತೆ ಅದನ್ನ ರಿಪೀಟ್ ಆಗಿ ಕೇಳೋದಾದ್ರೆ you call me, I am sorry, I was I was sleeping, I could not receive your call, you call me. So ಅವ್ರು I called you ಅನ್ನೋದನ್ನ you called me ಅಂತಾನೆ ಹೇಳೋದು, ನಾವು ರಿಪೀಟ್ ಮಾಡೋದಷ್ಟೇ. Okay, alright, so where we yeah so what you ate, ಇಲ್ಲಿ ನಾವು ಕೇಳೋದು ಇದನ್ನ ಹೇಗೆ what did you eat ಅಂತಾನೆ ಕೇಳಬೇಕು. What did you eat? Okay, ಒಂದು ಸಣ್ಣ ಪದ ಬಳಸದೇ ಇದ್ರೆ ಸಿ ಅರ್ಥ ಆಗುತ್ತೆ ಇಂಗ್ಲಿಷ್. ಈಗ ಈಗ ನೀವು ಇಂಗ್ಲಿಷ್ ಕರೆಕ್ಟ್ ಆಗಿ ಗೊತ್ತಿರೋ, ಗ್ರಾಮರ್ ಕರೆಕ್ಟ್ ಆಗಿ ಗೊತ್ತಿರೋ, ಮ್ಯೂಟ್ ಮ್ಯೂಟ್ ಮಾಡ್ಕೊಳ್ಳಿ, ಮ್ಯೂಟ್ ಮಾಡ್ಕೊಳ್ಳಿ.
Sir, ಒಂಚೂರು ಡಿಸ್ಟರ್ಬ್ ಆಗ್ತಿದೆ ಸರ್.
ಕೆಲವ್ರದೆಲ್ಲ ಮೈಕ್ ಆನ್ ಆಗಿದೆ, ಅದಕ್ಕೆ ಡಿಸ್ಟರ್ಬ್ ಆಗೋದು. ಓಕೆ, ಸೊ ಇಂಗ್ಲಿಷು ಕರೆಕ್ಟ್ ಆಗಿ ಗೊತ್ತಿರೋರಿಗೆ ಇಂಗ್ಲಿಷ್ ಕರೆಕ್ಟ್ ಆಗಿ ಗೊತ್ತಿರೋರಿಗೆ ನೀವು ಹಿಂಗ್ ಹೇಳಿದ್ರೆ what you ate ಅಂತ ಹೇಳಿ ನೀವು ಸುಮ್ಮನೆ ಬಿಟ್ರೆ ಅವರು ಈ ಸೆಂಟೆನ್ಸಿಗೆ ವೇಟ್ ಮಾಡ್ತಾರೆ. ಇವ್ರೇನೋ ಹೇಳಕ್ ಬರ್ತೀರ, ನಾನು ತಿಂದಿದ್ದೇನೋ ಸರಿ ಇಲ್ಲ, ಹಳಸಿ ತಿಂದ್ಬಿಟ್ನೇನೋ ಅಂತ ಏನಾದ್ರು ಹೇಳ್ತಿದ್ದಾರೆ ಏನೋ ಅಂತ ವೇಟ್ ಮಾಡ್ತಾರೆ. ಇಂಗ್ಲಿಷ್ ಕರೆಕ್ಟ್ ಆಗಿ ಗೊತ್ತಿರೋರಿಗೆ. ಇಂಗ್ಲಿಷ್ ಅರ್ಧಂಬರ್ಧ ಗೊತ್ತಿರೋರಿಗೆ what you ate ಅಂದಿದ ತಕ್ಷಣ ಅವ್ರು ಹೇಳ್ತಾರೆ I ate apple ಅಂತ ಹೇಳ್ತಾರೆ. This is the difference. English correct ಆಗಿ ಗೊತ್ತಿರೋರಿಗೆ what you ate ಅಂತ ನೀವು ಕೇಳಿದ್ರೆ ಅವ್ರೇನ್ ಅನ್ಕೋತಾರೆ ಅಂದ್ರೆ ನೀವು ಪ್ರಶ್ನೆ ಕೇಳ್ತಿದ್ದೀರಾ ಅಂತ ಅನ್ಕೊಳ್ಳಲ್ಲ. ಅವ್ರೇನ್ ಅನ್ಕೋತಾರೆ ಅಂದ್ರೆ ನೀವು ಸೆಂಟೆನ್ಸ್ ಇನ್ನೂ ಹೇಳ್ತಾ ಹೇಳ್ತಿದ್ದೀರಾ ಏನೋ ನಿಲ್ಸಿದ್ದೀರಾ, they will be waiting for your sentence to be completed. ನಿಮ್ ಮುಂದೆ ಏನೋ ಹೇಳ್ತಿರೋ ಅವ್ರು ವೇಟ್ ಮಾಡ್ತಾ ಇರ್ತಾರೆ. ಬಟ್ ಗೊತ್ತಿಲ್ಲದೆ ಇರೋರಿಗೆ this is okay ಅಂತ ಅನ್ಸುತ್ತೆ. What you ate, ಯಾ ಅವ್ರು ಡೈರೆಕ್ಟ್ ಆಗಿ ಹೇಳ್ಬಿಡ್ತಾರೆ I ate apples ಅಂತ. That is the difference. Okay, so ಈ did do does ಎಲ್ಲ ಇಟ್ಸ್ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನೀವು ಕರೆಕ್ಟ್ ಆಗಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ಬಿಟ್ರೆ ಅದ್ರದ್ದು ಮೀನಿಂಗ್ ಚೇಂಜ್ ಆಗುತ್ತೆ. ಅಂಡ್ ಅದಿಲ್ದೇನೆ ಮಾಡಿದಾಗ ಏನಾಗುತ್ತೆ, it is incomplete sentence. Okay, so ಇಲ್ಲಿ ನೋಡಿ, it's very simple. ಈಗ ಯಾಕೆ ನಾನು ಹೇಳಿದ್ನಲ್ಲ, ನೀವು did did you eat ಅಂದ್ರೆ ಏನು, did you eat ಅಂದ್ರೆ ಏನು, ನೀನ್ ತಿಂದ್ಯಾ? What did you eat, what ಹಾಕಿದ್ರೆ ಏನ್ ತಿಂದೆ? Did you eat,
sir, ನಾಳೆ ಮೈಸೂರಿಗೆ ಹೋಗೋಣವಾ? ಅದಕ್ಕೆ ಏನು ಹೇಳೋದು ಸರ್? ನಾಳೆ ನಾಳೆ ಮೈಸೂರಿಗೆ ಹೋಗೋಣವಾ?
ಸರ್, ವಾಯ್ಸ್ ಇಲ್ಲ, ವಾಯ್ಸ್ ಬ್ರೇಕ್ ಆಗ್ತಾ ಇದೆ ಸರ್.
ನಾಳೆ ಮೈಸೂರಿಗೆ ಹೋಗೋಣವಾ?
ಹೋಗೋಣವಾ?
ಏನು ಸರ್ ಕ್ವಶನ್? ಹೋಗೋಣವಾ?
ಸಿ ಹೋಗೋಣವಾ ಅದಿದೆಯಲ್ಲ, let's go ಅಂತ ಬರುತ್ತೆ. ಗೋಣ, ನಾವು ಗೋಣ ಅಂತ ಎಲ್ಲಿ ಬಳಸ್ತೀವಿ? ಗೋಣ ಅಂತ ನಾವು ಬಳಸೋದಾದ್ರೆ ಅಲ್ಲಿ ನೀವು ಲೆಟ್ಸ್ ಅಂತ ಯೂಸ್ ಮಾಡ್ಬೇಕು.
ಹೋಗೋಣವಾ?
ಅಲ್ಲ, ಗೋಣ ಅಲ್ಲ, ಓಣ.
ಹೋಗೋಣವಾ? ಕ್ವಶನ್.
ಓಣ ಅಂತ ನಾವು ಯಾವತ್ತಾದ್ರೂ ಯೂಸ್ ಮಾಡಿದ್ರೆ let's use ಮಾಡಬೇಕು. Let us, let's ಅಂದ್ರೆ ಏನು? Let's go, let's go to Mysore tomorrow. ನಾಳೆ ನಾಳೆ ಮೈಸೂರಿಗೆ ಹೋಗೋಣವಾ, ಹೋಗೋಣ. ಸೊ ಹೋಗೋಣ, ಹೋಗೋಣವಾ, shall we go to, shall shall ಅಂತ ಬಳಸ್ತೀವಿ. ಸೊ ಅದು ನಿಮಗೆ ಇದ್ರಲ್ಲಿ ಬರುತ್ತೆ, modal verbs, shall, will, could, can, could, may, might ಎಲ್ಲ ಬರುತ್ತಲ್ಲ, ಅದ್ರಲ್ಲಿ ಬರುತ್ತೆ. ನಾಳೆ ಮೈಸೂರಿಗೆ ಹೋಗೋಣವಾ, ಹೋಗೋಣವಾ ಅಂದ್ರೆ shall we go, shall we go to Mysore tomorrow. Or ನಾಳೆ ಮೈಸೂರಿಗೆ ಹೋಗೋಣ, ಹೋಗೋಣ ಅನ್ನೋದಕ್ಕೆ let's go to Mysore tomorrow. So that is different. ಅದು let's, shall ಅದೇ ಬೇರೆ ಬೇರೆ ಪಾರ್ಟ್ ಅದು. ಓಕೆ, ನಾವು ಅರ್ಥ ಆಯ್ತಲ್ಲ? ನಾವು did do ಯಾಕೆ ಬಳಸಬೇಕು ಅಂತ ಹೇಳಿದ್ರೆ because ನಾವು ಡಬ್ಲ್ಯೂ ಎಸ್ ಎಸ್ ನೋ ಕ್ವಶನ್ ಅಲ್ಲಿ did do ಬಳಸ್ತಾ ಇದೀವಿ, did do does ಬಳಸ್ತಾ ಇದೀವಿ. ಅದರ ಪಕ್ಕದಲ್ಲಿ ನೀವು what, where, when, how, who, why, how many ಅಂತ ಹಾಕೊಂಡ್ರೆ ಸಾಕು. ಓಕೆ, ಗೊತ್ತಾಯ್ತಲ್ಲ? ನಾವು let's see, what did I do, what did you do, ನೀನೇನ್ ಮಾಡಿದೆ, what did we do, what did they do, what did he do, what did she do, what did it do, ಅದೇನ್ ಮಾಡ್ತು? Okay, so what did I do, first one, ನಾನೇನ್ ಮಾಡಿದೆ? What did I do, ನಾನೇನ್ ಮಾಡಿದೆ, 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 ಹೇಗಾದ್ರು ಮಾಡಿದ್ದೆ ಅಲ್ಲ, ಮಾಡಿದೆ.
Okay, ಹಾಗೆ ಎಲ್ಲದು ನಾನೇನ್ ಮಾಡಿದೆ, ನೀನೇನ್ ಮಾಡಿದೆ, what did you do, ಇಲ್ಲಿ ಯು ಹಾಕಿದ್ರೆ ಆಯ್ತು. What did what did you do, what did we do, ನಾವೇನ್ ಮಾಡಿದ್ವಿ, ಅವ್ರೇನ್ ಮಾಡಿದ್ರು, ಅದೇನ್ ಮಾಡ್ತು, ಅವನೇನ್ ಮಾಡ್ದ, ಅವಳೇನ್ ಮಾಡಿದ್ಲು, ಅದೇನ್ ಮಾಡ್ತು, ಅವ್ರೇನ್ ಮಾಡಿದ್ರು, ನಾವೇನ್ ಮಾಡಿದ್ವಿ, ನೀನೇನ್ ಮಾಡ್ದೆ, ನಾನೇನ್ ಮಾಡ್ದೆ. ಓಕೆ, ಸೊ ಇಲ್ಲಿ ಡೂ ಅನ್ನೋದು ನೀವು ವಿ ಒನ್ ಅಲ್ಲೇ ಹಾಕ್ಬೇಕು. Do is V one. Did ಆದ್ಮೇಲೆ, because did ಆದ್ಮೇಲೆ ನೀವು ವಿ ಒನ್ ಹಾಕ್ಬೇಕು, ಡೂ ಆದ್ಮೇಲೆ ವಿ ಒನ್ ಹಾಕ್ಬೇಕು, that does ಆದ್ಮೇಲೆ ವಿ ಒನ್ ಹಾಕ್ಬೇಕು. ಓಕೆ, ಸೊ ಈಗ ನಾವು ಇದಕ್ಕೆ ಯಾವ ವರ್ಡ್ ಬರುತ್ತೆ, ಯಾವುದು ಪದ ಸೂಟ್ ಆಗುತ್ತೆ ಅಂತ ನೋಡಿ. ಡೂ ತೆಗೆದು ಬೇರೆ ಏನ್ ಪದ ಹಾಕ್ಬೋದು ಅಲ್ಲಿ?
Go.
Eat ಹಾಕಿ. ಈಟ್.
ಹ್ಮ್
Go ಹಾಕ್ಬೋದು.
ಈಟ್ ಹಾಕ್ಬೋದು ಸರ್, ಡ್ರಿಂಕ್ ಹಾಕಿ.
ಹಾ,
Eat.
Okay, eat, drink, Go ಹೆಂಗಾಗುತ್ತೆ?
Go.
ಗೋ ಅನ್ನೋದು ಸ್ಥಳ ಅಲ್ವಾ? ನೀನ್ ನೀನ್ ಏನು ಹೋದೆ ಅಂತ ಆಗುತ್ತಾ? ನೀನೇನು ತಿಂದೆ, ನೀನೇನು ಕುಡಿದೆ, ನೀನೇನು ತಂದೆ, ನೀನೇನು ಆ ತರ ನೀನು ಏನು,
Choose. Choose.
Read.
ನೀನು ಏನು ಡ್ಯಾಶ್, ಇದು ಪ್ರಶ್ನೆ.
Read sir, read.
ಹಾ, what did you read?
Cook.
Cook,
Choose.
choose, yes,
Read.
Buy.
buy,
Play. Play sir.
play,
What did you read?
read ಇದೆಯಲ್ಲ ಆಯ್ತು.
Drink.
What did you take? What did you give? What did you send? What did you
Pay. Pay.
pay?
Pay.
Receive.
What did you pay?
What did you think?
Yes, what did you receive? What did you think? ಆಮೇಲೆ what did you bring ಅಲ್ವಾ? What did you tell?
Bring ಅಂದ್ರೆ ಏನ್ ಸರ್?
Bring, bring ತರುವುದು,
What did you buy?
By ಇಲ್ಲಿದೆ ಆಯ್ತು. What did you say? ಆ ಫಿಫ್ಟಿ ಲಿಸ್ಟ್ ಇದೆಯಲ್ಲ, ಫಿಫ್ಟಿ.
Drive.
ಹ್ಮ್
Drive.
What did you do?
Drive.
ಹಾ, what did you drive?
What did you write?
ಹಾ, write. What did you lend? What did you write?
Sir, drive ಹೆಂಗಾಗುತ್ತೆ ಸರ್ ಒಂದ್ sentence?
Drive, what did you drive? ಏನ್ ಡ್ರೈವ್ ಮಾಡಿದೆ ಇವತ್ತು? ಕಾರ್ ಡ್ರೈವ್ ಮಾಡಿದೆ, ಇಲ್ಲ ಲಾರಿ ಡ್ರೈವ್ ಮಾಡಿದೆ, ಬಸ್ ಡ್ರೈವ್ ಮಾಡಿದೆ? What did you drive? ಅಥವಾ ಕಾರಲ್ಲಿ ಆದ್ರೂ ಯಾವ ಕಾರ್ ಡ್ರೈವ್ ಮಾಡಿದೆ? What did you drive today? Okay, ನಾನು I think Suresh, what did you drive today? Suresh ಅಂತ ಕೇಳ್ಬೋದು, what did you drive today?
Sir, Innova Crysta car.
ಹಾ, so what did you drive today? ನೀವೇನ್ ಡ್ರೈವ್ ಮಾಡಿದ್ರಿ? ಅ- ಅ- ಅದೇ ಡ್ರೈವ್ ಮಾಡ್ತೀರಾ ಯಾವಾಗಲೂ, ಬೇರೆ ಕಾರು ಡ್ರೈವ್ ಮಾಡ್ತೀರಾ?
ಅದೇ ಗಾಡಿ ಸರ್, ಬೇರೆ ಯಾವುದೂ ಇಲ್ಲ.
ಹಾ, ಅದೇ ಗಾಡಿ. ಹಾ, okay. So I drove, he can now he can say I drove Innova Crysta, is it?
Yes sir.
ಹಾ, so I drove Innova Crysta today. ಇವತ್ತು ನಾನು ಇನೋವಾ ಕ್ರಿಸ್ಟಾ ಡ್ರೈವ್ ಮಾಡಿದೆ. ನಾಳೆ ಬೇರೆ ಯಾವ್ದಾದ್ರು ಗಾಡಿ ಡ್ರೈವ್ ಸಿಗುತ್ತೆ ನನಗೆ, ಅದನ್ನ ಡ್ರೈವ್ ಮಾಡಿದೆ. ಸೊ ಆ ಥರ what did you drive today? What did you lend? Lend ಅಂದ್ರೆ ಹ- ಸಾಲ ಕೊಡುವುದು. What did you lend? ಏನ್ ಕೊಟ್ಟೆ ಅವನಿಗೆ? I gave some money or I lent lent some money or I lent my car. ನನ್ನ ಕಾರ್ನ ನಾನು ಕೊಟ್ಟೆ ಸಾಲವಾಗಿ. What did you write? I wrote something. I wrote a story or I wrote a letter. Okay, what did you think ಅಂತ ಯಾರು ಹೇಳಿದ್ರಾ? What did you think? I thought.
Teach.
Hmm
Teach.
Speak.
What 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 did I teach?
Teach, yes, teach, speak. So ಅದಕ್ಕೆ ಸೂಟ್ ಆಗಬೇಕು ಅಷ್ಟೇ. ಓಕೆ, ಸೊ ಅದಕ್ಕೆ ಸೂಟ್ ಆಗೋದು. ಗೋ ಸೂಟ್ ಆಗಲ್ಲ. ಗೋ ಯಾರು ಹೇಳಿದ್ದು? ಗೋ ಅನ್ನೋದು what did you go? ನೀನ್ ಏನು ಹೋದೆ ಆಗಲ್ಲ. ನೀನು ಏನು ಡ್ಯಾಶ್ they.
Where did I go? ಅದಾಗುತ್ತಲ್ಲ sir. Where did you go?
ವೇರಿಗೆ ಹೋಗಿಲ್ವಲ್ಲ ಇನ್ನು. Where did, ವೇರಿಗೆ ಹೋಗಿಲ್ಲ.
Okay sir.
ಹಾ, where did I go? Why did I go? How did I go? Go ಅದಕ್ಕಾಗುತ್ತೆ, ವಾಟಿಗೆ ಆಗೋದಿಲ್ಲ. ಸೊ ವಾಟಿಗೆ ಆಗೋದು ಮಾತ್ರ, ಆಸ್ I told, ನಾನು ಫಸ್ಟ್ ಹೇಳ್ತಾ ಇದ್ದೀನಿ, ಇದಕ್ಕೆ ಸೂಟ್ ಆಗೋದು ವರ್ಡ್ ಮಾತ್ರ ನೀವು ಹಾಕ್ಬೇಕಲ್ಲಿ. Okay, what did I teach? What did I speak? What did I give? What did I take? What did I break? Break ಆಗುತ್ತಲ್ಲ, ನಾನು ಏನ್ ಹೊಡೆದಾಕ್ದೆ ಅಥವಾ ನೀನೇನ್ ಹೊಡೆದಾಕ್ದೆ, ಅವಳೇನ್ ಹೊಡೆದಾಕಿದ್ರು, ನಾವೇನ್ ಹೊಡೆದಾಕಿದ್ವಿ, ಅವಳೇನ್ ಹೊಡೆದಾಕಿದ್ರು, ಹ್ಮ್ ಎಲ್ಲದೂ ಆಗುತ್ತೆ. ಓಕೆ, ಅಂಡ್ ಅಂಡ್ ಬೇರೆ ಇನ್ ವರ್ಡ್ಸ್ ಏನಾಗುತ್ತೆ? Okay, hmm
What what did I know?
What did I know? Yes, what did I know? What did I give? ಆಯ್ತಾ? ಗಿವ್, ಹಾ, what did I give? What did I bring? What did I spoil? Spoil, spoil ಅಂದ್ರೆ ಹಾಳು ಮಾಡೋದು. ವಾಟ್ ಅಥವಾ ರೂಯಿನ್ ಅಂತ ಹೇಳ್ಬೋದು. ರೂಯಿನ್, ರೂಯಿನ್ ಅಂದ್ರೆ ಹಾಳು ಮಾಡೋದು. ಸಾಮಾನ್ಯವಾಗಿ ಇದು ಎರಡು ಯೂಸ್ ಮಾಡ್ತಾರೆ. ನೀನ್ ಹಾಳು ಮಾಡಿದೆ, you ruined my day. ನನ್ನ ದಿನಾನೇ ಹಾಳು ಮಾಡಿದೆ ನೀನು, you ruined my day. ಸ್ಪಾಯಿಲಿಗೂ ರೂಯಿನ್ಗೂ ಸ್ವಲ್ಪ ವ್ಯತ್ಯಾಸ ಇದೆ. ಸ್ಪಾಯಿಲ್ ಅಂದ್ರೆ ಹಾಳು ಮಾಡೋದು ಬೇರೆ ತರ, ರೂಯಿನ್ ಅಂದ್ರೆ ಡ್ಯಾಮೇಜ್ ಮಾಡೋದು, ಆ ತರ ಆಗುತ್ತೆ. ಓಕೆ, what did I, ಇನ್ನೇನ್ ಕೇಳ್ಬೋದು? What did I say? What did I ask? Ask ಅಂದ್ರೆ ಕೇಳುವುದು. What did I ask? So ಇದು ನೀವು ಇದರಲ್ಲಿ ಫಿಫ್ಟಿ ಕಾಮನ್ ವರ್ಬ್ಸ್ ಮತ್ತೆ ರೆಗ್ಯುಲರ್ ಮತ್ತೆ ಇರ್ರೆಗ್ಯುಲರ್ ವರ್ಬ್ಸ್ ಇದೆಯಲ್ವಾ, ಅದನ್ನ ನೀವು ನೋಡ್ಕೊಳ್ಳಿ. ಸುಮ್ಮನೆ ಸುಮ್ಮನೆ ಅದನ್ನ ನೋಡ್ಕೊಂಡು ಅದರಲ್ಲಿ ಇರೋದನ್ನ ಎಲ್ಲದಕ್ಕೂ ಇದಕ್ಕೆ ಹಾಕ್ತಾ ಹೋಗಿ. ನೂರು ವರ್ಡ್ಸ್ ಇದೆಯಾ, ನೂರು words, verbs, I mean verbs, ಕ್ರಿಯೆಗಳು, ಅದನ್ನೆಲ್ಲ ಹಾಕ್ತಾ ಹೋಗಿ. ಸೂಟ್ ಆಗೋದು ನಿಮಗೆ ಸಿಗುತ್ತೆ. What did I, ಅದರಲ್ಲಿ ತುಂಬಾ ಇದೆಯಲ್ವಾ? What did I attend? What did I ask? What did I decide? What did I decide? I decided. What did you decide? Okay, ತುಂಬಾ ವರ್ಬ್ಸ್ ಇದೆ ಅದರಲ್ಲಿ, ಎಲ್ಲದನ್ನು ನೀವು ಫೋಕಸ್ ಮಾಡ್ಬೋದು. ಬಟ್ ಮೇಕ್ ಶೂರ್ that ಆ ಪದ ನೀವು ಅದನ್ನ ಹಾಕಿದಾಗ ಕನ್ನಡದಲ್ಲಿ ಅದ್ರದ್ದು ಮೀನಿಂಗ್ ಚೆಕ್ ಮಾಡ್ಕೋಬೇಕು, ಅದು ಬರುತ್ತಾ ಅಂತ. ಈಗ ಗೋ, ಕಮ್, ಆಮೇಲೆ ಸ್ಲೀಪ್ ಇದೆಲ್ಲ ಹಾಕೊಂಡ್ರೆ ಆಗಲ್ಲ. Go, what did I go ಆಗಲ್ಲ. Come, what did I come ಆಗಲ್ಲ. Sleep, what did I sleep ಆಗಲ್ಲ.
ಇನ್ನು ಕೆಲವು ಪದಗಳು ಆಗೋದಿಲ್ಲ, ಅದು ಕನ್ನಡದಲ್ಲಿ ಆಗಲ್ಲ ಅಂತ ನಿಮ್ಗೆ ಗೊತ್ತಾಗುತ್ತೆ automatically. Okay, got it? Yes, ಬರ್ಕೊಳ್ಳಿ. ಆಮೇಲೆ ಹಾಗೆ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ ಅದನ್ನ. ನಾನು ಕನ್ನಡದಲ್ಲಿ ಬರ್ಬಿಡಲ್ಲ ಒಂದಷ್ಟು. ಈಗ what did I, so ಇಲ್ಲಿ ಇದು ಇದನ್ನ ಬರೀತೀನಿ, ಯು ತಗೊಳ್ಳೋಣ. What did you eat? What did you eat? ನೀನೇನು ತಿಂದೆ? ಆಮೇಲೆ what did you read?